ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಕಲಾ.
ಇವತ್ತಿನ ವಿಡಿಯೋದಲ್ಲಿ ಡಾಬಾ ಸ್ಟೈಲಲ್ಲಿ channa masalaನ ತುಂಬ ಟೇಸ್ಟಿಯಾಗಿ ಹಾಗೆ ಸಿಂಪಲ್ಲಾಗಿ ಮನೆಯಲ್ಲಿ ಯಾವ ರೀತಿ ಮಾಡ್ಬೋದು ಅಂತಂದ್ಬಿಟ್ಟು ನಾನು ಸರಳವಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ channa masala ಪೂರಿ ಅಂತಂದರೆ ಮಕ್ಕಳಂತೂ ತುಂಬ ಇಷ್ಟಪಟ್ಬಿಟ್ಟು ತಿಂತಾರೆ.
ಹಾಗೆ ನಾವು ಲಂಚ್ ಬಾಕ್ಸ್ಗೆ ಹಾಕ್ಕೊಟ್ರೆ ತುಂಬಾ ಖಾಲಿ ಮಾಡ್ಕೊಂಡು ಎಲ್ಲನೂ ಬರ್ತಾರೆ. ಯಾವ ರೀತಿ ಸಿಂಪಲಾಗಿ ಮಾಡ್ಬೋದು ಅಂತಂದ್ಬಿಟ್ಟು ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ನಾನು ಮೊದಲು ಚನ್ನಾನ ತೊಗೊಂಡಿದ್ದೀನಿ ನೋಡಿ, ಕಾಬೂಲ್ ಕಡಲೆ ತೊಗೊಂಡಿಲ್ಲ, ಇದು ಬ್ರೌನ್ ಕಲರ್ ಕಡಲೆ ಇದೆಯಲ್ಲ ಅದನ್ನು ಒಂದು ನೈಟು ಫುಲ್ಲು ನೆನೆಸಿದೆ. ನಾನು ಒಂದು ಕಾಲು ಕೆ ಜಿ ನೆನೆಸಿದೆ, ಅರ್ಧ ಕೆ ಜಿ ಆಗಿದೆ. ಕರೆಕ್ಟಾಗಿ ಕಾಲು ಕೆ ಜಿ ನೆನೆಸಿದ್ರೆ ಅರ್ಧ ಕೆ ಜಿ ಆಗುತ್ತೆ. ಈಗ ನೀರಿಗೆ ಚೆನ್ನಾಗಿ ಹಾಕ್ಕೊಂಡು ಕಡಲೆಕಾಳನ್ನು ಹಾಕ್ಕೊಂಡು ಎರಡು ಆಲೂಗೆಡ್ಡೆನ ನಾನು ಕಟ್ ಮಾಡಿಬಿಟ್ಟು ಒಂದು ಸ್ವಲ್ಪ ಮಧ್ಯದಲ್ಲೆಲ್ಲ ಕಟ್ ಮಾಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಮೂರರಿಂದ ನಾಲ್ಕು ಸಲ ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಕೂಗಿಸ್ಕೊಬೇಕಾಗುತ್ತೆ. ತುಂಬ ಚೆನ್ನಾಗಿ ನೆಂದಿರೋದ್ರಿಂದ ತುಂಬ ಚೆನ್ನಾಗಿ ಬೇಯುತ್ತೆ. ಮತ್ತು ನೀರು ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೊಳ್ಳಿ, ತುಂಬ ಜಾಸ್ತಿ ಇಟ್ಕೊಳಕ್ಕೆ ಹೋಗಬೇಡಿ, ಯಾಕೆಂತಂದರೆ ನೀರೆಲ್ಲ ವೇಸ್ಟ್ ಮಾಡೋದಿಲ್ಲ. ಮತ್ತು ನಾವು channa masala ಮಾಡ್ತೀವಲ್ಲ, ಅದಕ್ಕೋಸ್ಕರ ಅದೇ ನೀರನ್ನು ಹಾಕ್ಕೊಬೇಕಾಗುತ್ತೆ. ನೋಡಿ, ಎಲ್ಲ ಚೆನ್ನಾಗಿ ಆಲೂಗೆಡ್ಡೆ ಮತ್ತು ಕಡಲೆಕಾಳೆಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಬೆಂದಿರೋ ಆಲೂಗೆಡ್ಡೆನ ನೋಡಿ ಈ ರೀತಿ ನಾವು ತುಂಬ ಪೌಡ್ರು ಥರನ ಪುಡಿ ಪುಡಿಯಾಗಿ ಮಾಡ್ಕೊಬೇಕಾಗುತ್ತೆ. ನೋಡಿ, ತುಂಬ ಬೇಗ ಬೆಂದಿರೋದ್ರಿಂದ ಬೇಗ ಎಲ್ಲನ ಪೌಡ್ರು ಪುಡಿ ಪುಡಿ ಥರ ಎಲ್ಲ ಆಗಿದೆ. ನೋಡಿ, ಈ ರೀತಿ ಕಡಲೆಕಾಳನ್ನೇನು ಮಸಿಬೇಡಿ, ಆಲೂಗೆಡ್ಡೆ ಮಾತ್ರ ಮಸ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಇದಕ್ಕೆ ಬೇಕಾಗಿರೋ ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಒಂದು ಮೂರರಿಂದ ನಾಲ್ಕು ಈರುಳ್ಳಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿ, ಶುಂಠಿ ತೊಗೊಂಡಿದ್ದೀನಿ. ಒಂದು ಎರಡು ಇಂಚು ಶುಂಠಿ ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಮೂರರಿಂದ ನಾಲ್ಕು ಟೊಮೊಟೊನ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಎಲ್ಲನ ಇದನ್ನು ಸಪ್ರೇಟ್ ಸಪ್ರೇಟಾಗಿ ನಾವು ರುಬ್ಬಿಟ್ಕೊಂಡ್ರೂ ಆಗುತ್ತೆ, ಮತ್ತು ಹಾಗೇ ಒಂದೇ ಸಲ ರುಬ್ಬಿಟ್ಕೊಂಡ್ರೂ ಆಗುತ್ತೆ, ಒಂದೇ ಟೇಸ್ಟ್ ಬರುತ್ತೆ. ಹಾಗಾಗಿ ನಾನು ಬೇರೆ ಬೇರೆ ಸಪ್ರೇಟಾಗಿ ರುಬ್ಬಿಲ್ಲ. ಇದ್ರ ಜೊತೆಗೆ ಒಂದು ಇಂಚು ಚಕ್ಕೆ ಮತ್ತು ಒಂದು ಐದಾರು ಲವಂಗನ ಸೇರಿಸ್ಕೊಂಡಿದ್ದೀನಿ. ಈಗ ನೀರು ಎಷ್ಟು ಬೇಕೋ ಅಷ್ಟು ರುಬ್ಬೋದಕ್ಕೆ ಹಾಕ್ಬಿಟ್ಟು ತುಂಬ ನೈಸಾಗಿ ರುಬ್ಕೊಬೇಕಾಗುತ್ತೆ, ತರಿ ತರಿಯಾಗಿ ರುಬ್ಕೊಬೇಡಿ. ಈಗ ರುಬ್ಬಿದಾಗಿದೆ, ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಈಗ ಸ್ಟವ್ ಮೇಲೆ ಬಾಣಲೆ ಇಟ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಮತ್ತು ಬೆಣ್ಣೆನ ಹಾಕ್ಕೊತಾ ಇದ್ದೀನಿ. ಬೆಣ್ಣೆ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಚೆನ್ನ ಎಲ್ಲನ, ಹಾಗಾಗಿ ಬೆಣ್ಣೆ ಹಾಕ್ಕೊತಾ ಇದ್ದೀನಿ. ಬೆಣ್ಣೆ ಎಲ್ಲ ನೀಟಾಗಿ ಕರಗಬೇಕು. ಮತ್ತು ಬೆಣ್ಣೆ ಬರೀ ಬೆಣ್ಣೆನೇ ಹಾಕಿದ್ರೆ ಕಲರ್ ಚೇಂಜ್ ಆಗಿಬಿಡುತ್ತೆ, ಕಪ್ಪಾಗ್ಬಿಡುತ್ತೆ. ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋದ್ರಿಂದ ಕಲರ್ ಏನು ಚೇಂಜ್ ಆಗೋದಿಲ್ಲ, ಎಣ್ಣೆ ಮತ್ತು ಬೆಣ್ಣೆ ಅದೇ ಥರ ಇರುತ್ತೆ. ಹಾಗೆ ಅದಕ್ಕೆ ಒಂದೆರಡು ಚಕ್ಕೆ, ಲವಂಗ ಮತ್ತು ಎರಡು ಎಲೆನ ಸೇರಿಸ್ಕೊತಾ ಇದ್ದೀನಿ, ಪಲಾವ್ ಎಲೆನ. ಇದೆಲ್ಲ ಒಂದು ಸ್ವಲ್ಪ ಅದ್ರ ವಾಸನೆ ಎಲ್ಲ ಬಿಟ್ಕೊಂಡಾದಮೇಲೆ ಒಂದೆರಡು ಈರುಳ್ಳಿ, ಸಣ್ಣ ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಒಂದು ಟೊಮೊಟೊನ ಬೆಣ್ಣೆಯಲ್ಲಿ ಚೆನ್ನಾಗಿ
ಸಣ್ಣದಾಗಿ ಈರುಳ್ಳಿ ಕಟ್ ಮಾಡಿಕೊಂಡ್ರು ನಡೆಯುತ್ತೆ. ಈಗ ಒಂದು ಸ್ವಲ್ಪ ಉಪ್ಪು ಹಾಕೊಂಬಿಟ್ಟು ನಾವು ಈರುಳ್ಳಿ ಟೊಮೊಟೊನ ಎಣ್ಣೆಲಿ ಬಾಡಿಸ್ಕೊಳೋದ್ರಿಂದ ಬೇಗ ಬಾಡುತ್ತೆ. ನಾನು ಒಂದು ಸ್ವಲ್ಪ ಉದ್ದುದ್ದಾಗಿ ಕಟ್ ಮಾಡಿರೋದಾಗಿ ಇತ್ತು, ಅದನ್ನು ಸೇರಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಆದಷ್ಟು ಇದರೊಳಗೆಲ್ಲ ಸಣ್ಣ ಸಣ್ಣದಾಗೇ ಕಟ್ ಮಾಡಿಬಿಟ್ಟು ಹಾಕ್ಕೊಳೋದು. ಈಗೆಲ್ಲ ನಮ್ಮ ಮಸಾಲ ಒಂದು ಸ್ವಲ್ಪ
ಬಾಡಾದಮೇಲೆ ಈಗ ನಾವು ರುಬ್ಕೊಂಡಿರೋ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಎಲ್ಲ ರುಬ್ಕೊಂಡಿದ್ವಲ್ಲ, ಒಂದು ಸ್ವಲ್ಪ ಚಕ್ಕೆ ಮತ್ತು ಲವಂಗ ಹಾಕ್ಕೊಂಡಿದ್ದೆ. ಇಷ್ಟು ಮಾತ್ರ ರುಬ್ಕೊಂಡಿರೋದು. ಇದ್ರ ಹಸಿ ವಾಸನೆ ಹೋಗೋವರೆಗೂ ಒಂದು ಮೂರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಬಾಡಿಸ್ಕೊಬೇಕಾಗುತ್ತೆ. ಶುಂಠಿ ಬೆಳ್ಳುಳ್ಳಿ ಹಸಿ ವಾಸನೆ ಮತ್ತು ಟೊಮೊಟೊ ನಾವು ಹಸಿದೇ ರುಬ್ಬಿರೋದ್ರಿಂದ ಈರುಳ್ಳಿ ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗಬೇಕು. ಅಲ್ಲಿವರೆಗೂ ನೀರು ಹಾಕ್ಕೊಂಡಲೇ ನಾವು ಬಾಡಿಸ್ಕೊಬೇಕು. ಅದರೊಳಗಡೆನೇ ನೀರಿನಂಶ ಚೆನ್ನಾಗಿರುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ನಾವು ನೀರು ಹಾಕ್ಕೊಂಡು ರುಬ್ಬಿರೋದ್ರಿಂದ. ಈಗ ಇದಕ್ಕೆ ಮಸಾಲಾನ ಆ್ಯಡ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಂಡಿದ್ದೀನಿ, ಹಾಗೆ ಖಾರದ ಪುಡಿ ಖಾರಕ್ಕೆ ಬೇಕಾದಷ್ಟು, ಮತ್ತು ಒಂದು ಸ್ವಲ್ಪ channa masala ನಾನು ಹತ್ತು ರೂಪಾಯಿದು ಎವರೆಸ್ಟ್ ಚನ್ನ ಮಸಾಲಾನೇ ಹಾಕ್ಕೊಂಡಿದ್ದೀನಿ. ಯಾಕೆಂತಂದರೆ ಇವತ್ತು ಮಾಡಿರೋದೆಲ್ಲ ಖಾಲಿಯಾಗಿತ್ತು, ಮನೇಲೇ ಮಾಡ್ಕೊತೀನಿ ಆದಷ್ಟು, ಮಾಡಿರೋದೆಲ್ಲ ಖಾಲಿಯಾಗಿದೆ. ಹೀಗಾಗಿ ನೋಡೋಣ ಅಂತಂದ್ಬಿಟ್ಟು ನಾನು ಎವರೆಸ್ಟ್ ತೊಗೊಂಬಂದು ಹಾಕಿದ್ದೀನಿ. ಹತ್ತು ರೂಪಾಯಿದು ಸಾಕು,
ಹತ್ತು ರೂಪಾಯಿದು ಸಾಕಾಗುತ್ತೆ. ನಾವು ಜಾಸ್ತಿ ಮಸಾಲ ಯೂಸ್ ಮಾಡ್ದಲೇ ಇರೋದ್ರಿಂದ ಇಷ್ಟು. ಇಲ್ಲ ಅಂತಂದರೆ ಇನ್ನೊಂದು ನೀವು ಜಾಸ್ತಿ ಮಸಾಲೆ ಆ್ಯಡ್ ಮಾಡ್ಕೊಳೋದಾದರೆ ಇನ್ನೊಂದು ಪ್ಯಾಕೆಟ್ ಹಾಕ್ಕೊಳ್ಳಿ. ಈಗ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಸ್ವಲ್ಪ ಇದ್ರ ಹಸಿ ವಾಸನೆ ಹೋಗೋವರೆಗೂ ಒಂದು ಮೂರರಿಂದ ನಾಲ್ಕು ನಿಮಿಷ ನಾವು ಇದೇ ರೀತಿ ಮುಚ್ಚಳ ಮುಚ್ಚಿಬಿಟ್ಟು ನಾನು ಬಾಡಿಸ್ಕೊತಾ ಇದ್ದೀನಿ.
ಯಾಕೆಂದರೆ ಇದು ಗಟ್ಟಿ ಇರೋದ್ರಿಂದ ಸಿಡಿಯೋ ಚಾನ್ಸು ಜಾಸ್ತಿ ಇರೋದ್ರಿಂದ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಸ್ಟವ್ ಮೇಲೆಲ್ಲ ಆಗ್ಬಿಡುತ್ತೆ, ಮತ್ತು ನಾವಲ್ಲೇ ಪಕ್ಕದಲ್ಲಿ ನಿಂತ್ಕೊಂಡ್ರೆ ನಮಗೆಲ್ಲ ಸಿಡಿಯುತ್ತೆ. ಹಾಗಾಗಿ ಅದರ ಬಾಡಿಸಾದ್ಮೇಲೆ ಇವಾಗ ನಾನು ಮಸ್ಕೊಂಡಿರೋ ಆಲೂಗೆಡ್ಡೆ ಮತ್ತು ಬೇಯಿಸ್ಕೊಂಡಿರೋ ಕಡಲೆಕಾಳನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ಸಿಂಪಲಾಗಿ ಮಾಡ್ಕೊಬೋದು, ತುಂಬ ಟೇಸ್ಟಿಯಾಗಿರುತ್ತೆ ಡಾಬಾ ಸ್ಟೈಲಲ್ಲೆಲ್ಲ. ನೋಡಿ ಇದೇ ರೀತಿ ಇರೋದು channa masala. ಈಗ ಆಲ್ಮೋಸ್ಟ್
ರೆಡಿಯಾಗಿದೆ. ಈಗ ಪುಟ್ಟದಾಗಿ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆ ಮಾಡೋದ್ರಿಂದ ನಾವು ವಿಧ ವಿಧವಾಗಿ ಒಗ್ಗರಣೆ ಮಾಡಿದ್ರೇ ಅದು ಟೇಸ್ಟ್ ಚೆನ್ನಾಗಿರೋದು. ಈಗ ತುಪ್ಪನ ಹಾಕ್ಕೊತಾ ಇದ್ದೀನಿ. ತುಪ್ಪ ಮತ್ತು ಹಸಿಮೆಣ್ಸಿನ್ಕಾಯಿ, ಇದಕ್ಕೆ ಜಾಸ್ತಿ ಏನು ಒಗ್ಗರಣೆ ಹಾಕೋದಿಲ್ಲ. ತುಪ್ಪ, ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಹಾಕ್ಕೊಳೋದು ಅಷ್ಟೇ. ಇಷ್ಟು ಹಾಕ್ಕೊಂಡ್ರೇ ಡಾಬಾ ಸ್ಟೈಲ್
ಸ್ಟೈಲಲ್ಲೆಲ್ಲನ ನಾವು channa masala ತಿಂದಾಗ ಸ್ಮೆಲ್ಲೆಲ್ಲ ತುಂಬ ಚೆನ್ನಾಗಿರುತ್ತಲ್ವ, ಅದೇ ರೀತಿ ಆಗೋದು. ಲಾಸ್ಟಿಗೆ ನಾವು ತುಪ್ಪ, ಒಗ್ಗರಣೆ ಮತ್ತು ಹಸಿಮೆಣ್ಸಿನ್ಕಾಯಿ, ಶುಂಠಿ ಹಾಕೋದ್ರಿಂದಲೇ ಅಷ್ಟು ಟೇಸ್ಟ್ ಬರೋದು. ಡಾಬಾದಲ್ಲೆಲ್ಲ ನಾವು channa masala ತಿಂದಾಗ ಒಂದು ಸ್ವಲ್ಪ ಕಪ್ಪು ಥರ ಇರುತ್ತೆ. ಅದು ಏನು ಹಾಕಿರ್ತಾರೆ ಅಂದರೆ ಟೀ ಪುಡಿನ ಕುದಿಸ್ಬಿಟ್ಟು ಅದ್ರ ನೀರು ಹಾಕಿರ್ತಾರೆ. ಹಾಗಾಗಿ ಅದನ್ನು ಬೇಕು ಅಂದರೆ ನೀವು ಅದನ್ನು ಹಾಕ್ಕೊಳ್ಳಿ, ಕಪ್ಪುಗೆ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಒಂದೇ ಥರ ಇದೇ ಥರ ಇರುತ್ತೆ. ನಾನು ಹಾಕೋದು ಮರ್ತುಬಿಟ್ಟಿದ್ದೆ, ಇನ್ನೊಂದು ದಿವಸ ಮಾಡಿಬಿಟ್ಟು ತೋರಿಸ್ತೀನಿ. ಈಗ ಒಗ್ಗರಣೆ ಮಾಡ್ಕೊಂಡಿದ್ದೀವಲ್ಲ, ಒಗ್ಗರಣೆನ ಈಗ ಚನ್ನ ಮಸಾಲೆಗೆ ಹಾಕ್ಬಿಟ್ಟು ಈಗ ನೋಡ್ಕೊಳ್ಳಿ ಉಪ್ಪು ಖಾರನೆಲ್ಲ. ನಾವು ಒಂದು ಸ್ವಲ್ಪ ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಗತ್ಯಕ್ಕಿದ್ದಷ್ಟು ಖಾರನ ಹಾಕ್ಕೊಂಡು ಒಂದು ಮೂರಿಂದ ನಾಲ್ಕು ನಿಮಿಷ ಕುದಿಸ್ಕೊಳ್ಳಿ. ಕೊನೆಯದಾಗಿ ಒಂದು ಸ್ವಲ್ಪ ನಾನು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಈಗ ಒಗ್ಗರಣೆ ಮಾಡಿದ್ದೀವಲ್ಲ, ಆ ಒಗ್ಗರಣೆನೂ ಸಹ ಸೇರಿಸ್ಕೊತಾ ಇದ್ದೀನಿ. ಲಾಸ್ಟಿಗೆ ಒಗ್ಗರಣೆ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸ್ಮೆಲ್ಲೆಲ್ಲನೂ ಸೂಪರಾಗಿರುತ್ತೆ. ನೀವು ತಿಂದಾಗಲೇ ಗೊತ್ತಾಗೋದು ಅದೆಷ್ಟು ಚೆನ್ನಾಗಿ ಬಂದಿರುತ್ತೆ ಅಂದ್ಬಿಟ್ಟು. ನೋಡಿ ಈಗೆಲ್ಲ channa masala ರೆಡಿ ಇದೆ, ರೆಡಿಯಾಗಿದೆ. ಕೊನೆಯದಾಗಿ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಈಗ channa masala ಅಂತೂ ರೆಡಿ ಆಯಿತು. channa masala ರೆಡಿ ಆದಮೇಲೆ ಮಕ್ಕಳು ಬಿಡ್ತಾರಾ, ಬೇಗ ಪೂರಿ ಮಾಡ್ಕೊಡಮ್ಮ ಮಾಡ್ಕೊಡಮ್ಮ ಅಂತ ತಲೆ ತಿಂತಾರೆ. ಅವರು ಬರೋದ್ರೊಳಗಡೆ ನಾವು ಪೂರಿನ ರೆಡಿ ಮಾಡ್ಕೊಳ್ಳೋಣ. ಈಗ ಪೂರಿನೂ ಅಷ್ಟೇ ಸಿಂಪಲಾಗಿ ಮಾಡ್ಬೋದು, ಟೇಸ್ಟಿಯಾಗಿ ಮತ್ತು ಕ್ರಿಸ್ಪಿಯಾಗಿ ಯಾವ ರೀತಿ ಮಾಡೋದು ಅಂತಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಚಿರೋಟಿ ರವೆನ ಹಾಕ್ಕೊತಾ ಇದ್ದೀನಿ. ಚಿರೋಟಿ ರವೆ ಆದಷ್ಟು ಒಂದು ಸ್ವಲ್ಪ ಜರಡಿ ಆಡ್ಕೊಳ್ಳಿ, ಅದರೊಳಗೆ ಏನಾದ್ರೂ ಇದ್ದರೆ ಅದನ್ನೆಲ್ಲ ತೊಕ್ಕೊಬೋದು. ನಾನು ಒಂದು ಸ್ವಲ್ಪ ಚಿರೋಟಿ ರವೆ ಒಂದು ನೂರು ಗ್ರಾಮ್ ಇದೆ ಅಷ್ಟು ಚಿರೋಟಿ ರವೆ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಇದು ಗೋಧಿ ಹಿಟ್ಟು, ಗೋಧಿ ಹಿಟ್ಟು ಹಾಕ್ಕೊಂಡು ಚಿರೋಟಿ ರವೆ ಮತ್ತು ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಪೂರಿ ಸಾಫ್ಟಾಗಿ ಬರಬೇಕು ಅಂತಂದರೆ ಒಂದು ಸ್ವಲ್ಪ ಹಾಲು ಹಾಕ್ಕೊಬೇಕಾಗುತ್ತೆ. ಹಾಲು ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಸಾಫ್ಟಾಗೂ ಇರುತ್ತೆ. ಒಂದು ಸ್ವಲ್ಪ ಹಾಲು ಹಾಕ್ಕೊತಾ ಇದ್ದೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನು ಒಂದು ಐವತ್ತು ಎಮ್ ಎಲ್ ಹಾಲನ್ನು ಹಾಕ್ಕೊತಾ ಇದ್ದೀನಿ. ಈಗೆಲ್ಲನ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಎಲ್ಲ ನಾವು ಹಾಕಿರೋ ಪದಾರ್ಥಗಳೆಲ್ಲ ಬೆರೆಯುವಾಗೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರನ್ನು ನೋಡ್ಕೊಂಡು ನೋಡಿಕೊಂಡು ನಾವು ಚಪಾತಿ ಹಿಟ್ಟನ್ನು ಯಾವ ರೀತಿ ಕಲಿಸ್ತೀವೋ, ಎಷ್ಟು ಹದವಾಗಿ ಕಲಿಸ್ತೀವೋ ಅದೇ ರೀತಿ ಹದವಾಗಿ ಕಲಿಸ್ಕೊಳ್ಳಿ. ಜಾಸ್ತಿ ತೆಳು ಬೇಡ, ಗಟ್ಟಿನೂ ಬೇಡ, ನಾವು ಅರಿಯೋದಕ್ಕೆ ಬೇಕಾಗುತ್ತಲ್ಲ ಅಷ್ಟು ಮಾತ್ರ ಕಲಸಿಟ್ಕೊಳ್ಳಿ. ಒಂದು ಮೂರರಿಂದ ನಾಲ್ಕು ನಿಮಿಷ ಇದೇ ರೀತಿ ಚೆನ್ನಾಗಿ ನಾದೋದ್ರಿಂದ ತುಂಬಾ ಚೆನ್ನಾಗಿ ಪೂರಿ ಹಿಟ್ಟೆಲ್ಲ ರೆಡಿ ಆಗುತ್ತೆ. ಇದನ್ನು ಒಂದು ಹತ್ತು ನಿಮಿಷ ಒಂದು ಹದಿನೈದು ನಿಮಿಷ ಚೆನ್ನಾಗಿ ನೆನೆಸೋಕೆ ಬಿಡಬೇಕಾಗುತ್ತೆ. ಆವಾಗ ಚೆನ್ನಾಗಿ ಎಲ್ಲ ನಾವು ಹಾಕಿರೋವಂಥ ಚಿರೋಟಿ ರವೆ ಮತ್ತು ಗೋಧಿ ಹಿಟ್ಟೆಲ್ಲ ಚೆನ್ನಾಗಿ ನೆನ್ಕೊಂಡಿರುತ್ತೆ. ನೋಡಿ, ಇವಾಗ ಒಂದು ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತಗೊಂಡು ಎಷ್ಟು ಅಗಲವಾಗಿ ಬೇಕೋ ಅಷ್ಟು ಅಗಲವಾಗಿ ಪೂರಿನ ಮಾಡ್ಕೊಳ್ಳಿ. ದೊಡ್ಡದ ದೊಡ್ಡವ್ರಿಗೆಲ್ಲನ ನಾವು ದೊಡ್ಡ ದೊಡ್ಡದಾಗಿ ಪೂರಿನ ಹರ್ಕೊಂಡು ಹಾಕ್ಕೊಬೇಕಾಗುತ್ತೆ. ಚಿಕ್ಕ ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರಲ್ವ, ಅವ್ರಿಗೆ ಬಿಲ್ಲೆ ಥರ ಮಾಡಿಬಿಟ್ಟು ಒಂದು ಸ್ವಲ್ಪ ರೌಂಡ್ ಬರಬೇಕು ಅಂದರೆ ಒಂದು ಕಪ್ಪಿರುತ್ತಲ್ಲ, ಕಪ್ಪಲ್ಲಿ ಕಟ್ ಮಾಡಿಕೊಂಡ್ರೆ ತುಂಬ ನೈಸಾಗಿ ರೌಂಡು ಬರುತ್ತೆ. ಅದು ತುಂಬ ಇಷ್ಟಪಟ್ಟು ಮಕ್ಕಳು ತಿಂತಾರೆ. ನೋಡಿ, ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಕಪ್ಪಲ್ಲಿ ಈ ಥರ ಕಟ್ ಮಾಡಿಬಿಟ್ರೆ ತುಂಬ ರೌಂಡಾಗಿ ಬಿಲ್ಲೆಗಳು ಬರ್ತಾಯಿದೆ. ಇದು ಮಕ್ಕಳಿಗೆಲ್ಲನ ತುಂಬ ಚೆನ್ನಾಗಿರುತ್ತೆ, ಆದರೆ ದೊಡ್ಡವ್ರಿಗೆಲ್ಲ ಆಗೋದಿಲ್ಲ. ಇಷ್ಟು ಸಣ್ಣ ಸಣ್ಣ ಪೂರಿನ ನಾವೆಲ್ಲ ಇಷ್ಟು ಎಷ್ಟು ಅಂತ ತಿನ್ನೋಕ್ಕಾಗುತ್ತೆ. ಹಾಗಾಗಿ ನಾವು ಎಷ್ಟು ದೊಡ್ಡದಾಗಿರುತ್ತೋ ಅಷ್ಟು ದೊಡ್ಡದಾಗಿಯೇ ಅದೇ ರೀತಿ ಕರ್ಕೊಬೇಕಾಗುತ್ತೆ. ಆದರೆ ಮಕ್ಕಳಿಗೆ ಬಾಕ್ಸ್ಗೆ ಹಾಕ್ಬೇಕಾದ್ರೆ ಮತ್ತು ಅವರೆಲ್ಲ ತಿನ್ನಬೇಕಾದ್ರೆಲ್ಲ ಈ ರೀತಿ ಹಾಕ್ಕೊಟ್ರೆ ಮತ್ತು ನೋಡೋದಕ್ಕೂ ಚೆನ್ನಾಗಿರುತ್ತೆ, ಅವ್ರಿಗೆ ತಿಂದು ಖಾಲಿ ಮಾಡ್ತಾರೆ. ನೋಡಿ, ಅದೇ ರೀತಿ ಈಗ ಇನ್ನೊಂದು ಥರ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ. ಒಂದೊಂದೇ ಕಟ್ ಮಾಡೋಲ್ಲ ಇದನ್ನು. ಒಂದು ಸ್ವಲ್ಪ ನಾವು ಈ ಚಪಾತಿ ಎಲ್ಲ ಹರಿತೀವಲ್ಲ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ದೊಡ್ಡ ಹಿಟ್ಟು ತೊಗೊಂಡು ಈಗೆಲ್ಲ ಹರ್ಕೊತಾ ಇದ್ದೀನಿ ನೋಡಿ. ಈ ಥರ ಮಾಡಿ ಬೇಗ ಬೇಗ ಆಗುತ್ತೆ, ರೌಂಡ್ಗೂ ಇರುತ್ತೆ ಮತ್ತು ಟೈಮೂ ಉಳಿಯುತ್ತೆ. ಒಂದೊಂದೇ ಅರ್ದ್ಬಿಟ್ಟು ಒಂದೊಂದೇ ಕಟ್ ಮಾಡಿದ್ರೆ ಲೇಟ್ ಆಗುತ್ತೆ. ಜಾಸ್ತಿ ಜನ ಎಲ್ಲ ಇದ್ದರೆ ಬೇಗ ಬೇಗ ಮಾಡಬೇಕು ಅಂತಂದರೆ ಅದೆಲ್ಲ ಒಂದು ಸ್ವಲ್ಪ ಟೈಮೆಲ್ಲ ಹಿಡಿಯುತ್ತಲ್ವ, ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಎರಡು ಚಪಾತಿ ಹಿಟ್ಟು ಇರುತ್ತಲ್ವ, ನಾವು ಎರಡು ಹಿಟ್ಟನ್ನು ಚಪಾತಿ ಮಾಡ್ತೀವಲ್ಲ ಅಷ್ಟಕ್ಕೆ ಒಂದೇ ತಗೊಂಡು ಈ ರೀತಿ ಎಲ್ಲನ ಅಗಲವಾಗಿ ಹರ್ಕೊಬೇಕಾಗುತ್ತೆ. ತುಂಬ ತೆಳುವಾಗಿ ಹರ್ಕೊಂಬೇಡಿ. ಒಂದು ಸ್ವಲ್ಪ ನಾವು ಚಪಾತಿ ನಾವು ಯಾವ ರೀತಿ ಪೂರಿ ಮಾಡ್ತೀವೋ ಅದೇ ರೀತಿ ಹರ್ಕೊಳ್ಳಿ. ನೋಡಿ, ಹೀಗೆ ಈ ಕಪ್ಪಲ್ಲೆಲ್ಲನ ನೀಟಾಗಿ ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬೇಗ ಬೇಗ ನಾವು ಪೂರಿನ ಮಾಡ್ಕೊಬೋದು. ನೋಡಿ, ಆರಾಮಾಗಿ ಕಟ್ ಮಾಡ್ಕೊಬೋದು. ಈಗ ಎಕ್ಸ್ಟ್ರಾ ಉಳಿದಿರೋ ಹಿಟ್ಟೆಲ್ಲನ ತಕ್ಕೊಂಡು ನಾವು ಇನ್ನೊಂದು ಸಲ ಪೂರಿನ ಮಾಡ್ಕೊಬೋದು. ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳಾಗಿದೆ. ನಾನು ದೊಡ್ಡ ಹಿಟ್ಟನ್ನು ತಗೊಂಡು ಈ ರೀತಿ ಅರ್ಧ ಆದಮೇಲೆ ಇಷ್ಟು ಏಳು ಏಳು ಪೂರಿನ ಒಂದೇ ಸಲ ಮಾಡಿರೋದು. ನಾವೆಲ್ಲ ಮಕ್ಳಿಗೆ ಮಾತ್ರ ಈ ಥರ ಮಾಡ್ಕೊಡೋಕ್ಕಾಗೋದು, ನಾವೇ ದೊಡ್ಡವ್ರಿಗೆಲ್ಲನ ಈ ಥರ ಎಲ್ಲ ತಿನ್ನೋದಕ್ಕಾಗೋದಿಲ್ಲ. ನೋಡಿ, ಈಗ ಪೂರಿನ ಬಿಲ್ಲೆ ಮಾಡ್ಕೊಂಡಿದ್ದಾಯಿತು. ಯಾವ ರೀತಿ ಕರಿಯೋದು ಅಂತ ನೋಡೋಣ. ತುಂಬ ಜಾಸ್ತಿ ಒಂದು ಸ್ವಲ್ಪ ಎಣ್ಣೆ ಬೇಕಾಗುತ್ತೆ. ನೋಡಿ, ಈಗ ಎಣ್ಣೆನ ಒಂದು ಸ್ವಲ್ಪ ಮೇಲ್ಭಾಗಕ್ಕೆ, ಪೂರಿ ಮೇಲ್ಭಾಗಕ್ಕೆ ಹಾಕಿದ್ರೆ ಪೂರಿ ಎಲ್ಲ ಉಬ್ಬಿ ಉಬ್ಬಿ ಬರುತ್ತೆ. ನೋಡಿ, ಎಷ್ಟು ಉಬ್ಬಿ ಬಂದಿದೆ. ತುಂಬ ಈ ರೀತಿ ಬ್ರೌನ್ ಕಲರ್ ಆಗುತ್ತೆ. ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರೂ ಬ್ರೌನ್ ಕಲರ್ ಇನ್ನೂ ಚೆನ್ನಾಗಿ ಬರುತ್ತೆ. ಏನು ಬೇಕಾಗೋದಿಲ್ಲ. ನಾನು ಸಕ್ಕರೆ ಹಾಕ್ಕೊಂಡಿಲ್ಲ, ನಿಮ್ಗೆ ಬೇಕು ಅಂತಂದರೆ ಹಾಕ್ಕೊಳ್ಳಿ. ಆದ್ರೂ ಬ್ರೌನ್ ಕಲರೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಬಿಸಿಲಿರೋದ್ರಿಂದ ಕಾಣಿಸ್ತಾ ಇಲ್ಲ, ಒಂದು ಸ್ವಲ್ಪ ಬಿಸಿಲು ಹೊಡಿತಾ ಇದೆ ಇವಾಗ, ಎದುರು ಬಿಸಿಲು. ಕಿಟಕಿ ಕ್ಲೋಸ್ ಮಾಡಿದ್ರೂ ಅದು ಬಿಸಿಲಿದ್ದೇ ಇರುತ್ತಲ್ವ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬುತ್ತಾ ಇದೆ ಪೂರಿ ಎಲ್ಲನ. ಇದೇ ರೀತಿ ಮಾಡಿಬಿಟ್ಟು ಮಕ್ಕಳಿಗೆ channa masalaನ ಮತ್ತು ಪೂರಿನ ಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಯಾವಾಗಲೂ ಕರ್ದಿರೋದು ನಾವೇನು ಮಾಡಿಕೊಡೋದಿಲ್ವಲ್ಲ, ಒಂದು ಹದಿನೈದು ದಿವ್ಸಕ್ಕೊಂದ್ಸಲ ಇಪ್ಪತ್ತು ದಿವ್ಸಕ್ಕೊಂದ್ಸಲ ಮಾಡಿಬಿಟ್ಟು ಕೊಟ್ಟರೆ ಅವರೂ ಇಷ್ಟಪಟ್ಟು ತಿಂತಾರೆ. ಯಾವಾಗಲೂ ನಾವು ಮಾಡೋದಕ್ಕಾಗೋದಿಲ್ಲ ಪೂರಿ ಎಲ್ಲನ, ಯಾಕೆಂದರೆ ಎಣ್ಣೆದೆಲ್ಲ ತಿಂದರೆ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತಂದ್ಬಿಟ್ಟು ಮಕ್ಕಳೆಲ್ಲ ಕೇಳಿದ್ರೆ ಒಂದು ಐದಾರು ದಿವಸ ಕೇಳಾದ್ಮೇಲೆ ನಾನು ಮಾಡಿಕೊಡೋದು. ಅಂದರೆ ಒಂದು ತಿಂಗಳು ಒಂದೂವರೆ ತಿಂಗಳಾದ್ರೂ ಮಾಡಿರೋದೇ ಇಲ್ಲ ನಾನು ಪೂರಿನ. ತುಂಬ ಕೇಳಿ ಕೇಳಿ ಬಲವಂತ ಮಾಡಿದ್ರೇ ಮಾಡಿಕೊಡೋದು. ಇದೇ ರೀತಿ ಸಣ್ಣ ಮಕ್ಕಳಿಗೆ ಕರೆದಾದ್ಮೇಲೆ ದೊಡ್ಡ ದೊಡ್ಡವ್ರಿಗೆಲ್ಲನ ಪೂರಿನ ಕರ್ಕೊಂಡ್ರಾಯ್ತು. ಇವಾಗ ನಾವು ಸಣ್ಣ ಮಕ್ಳಿಗೆಲ್ಲನ ಎರಡರಿಂದ ಮೂರು ಪೂರಿನ ಒಂದೇ ಸಲ ಹಾಕ್ಬಿಟ್ಟು ಕರೆದೆ. ಈಗ ದೊಡ್ಡವ್ರಿಗಾದರೆ ಅದೇ ಥರ ಆಗೋದಿಲ್ಲ. ನೋಡಿ, ಒಂದೊಂದು ಸ್ವಲ್ಪ ಇಷ್ಟು ದೊಡ್ಡದಾಗಿ ಇದೇ ರೀತಿ ಕರ್ದಿರ್ತೀವಲ್ಲ, ದೊಡ್ಡದಾಗಿರುತ್ತಲ್ವ, ಒಂದೊಂದೇ ನಾವು ಒಂದೇ ಸಲ ತೇಲ್ಸ್ಕೊಬೇಕಾಗುತ್ತೆ. ಒಂದು ಎರಡು ಎಲ್ಲ ಒಂದೇ ಸಲ ಎಣ್ಣೆಗೆ ಹಾಕೋಕ್ಕಾಗೋದಿಲ್ಲ. ಹಾಗಾಗಿ ಒಂದೊಂದೇ ಒಂದೊಂದೇ ಪೂರಿನ ಕರ್ಕೊಳೋದು. ಒಂದು ಸ್ವಲ್ಪ ಜಾಸ್ತಿ ಎಣ್ಣೆ ಇದ್ದರೆ ಬೇಗ ಉಬ್ಬುತ್ತೆ. ಮತ್ತು ಮೇಲ್ಭಾಗದಲ್ಲಿ ಪೂರಿ ಹಾಕಾದ್ಮೇಲೆ ಮೇಲ್ಭಾಗದಲ್ಲಿ ಎಣ್ಣೆನ ಬಿಡ್ತಾಯಿದ್ರೆ ನೀಟಾಗೆಲ್ಲ ಇದೇ ರೀತಿ ಉಬ್ಬುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ನೀಟಾಗಿ ಸಿಂಪಲ್ಲಾಗಿ ಹಾಗೆ ಟೇಸ್ಟಿಯಾಗಿ ಡಾಬಾ ಸ್ಟೈಲಲ್ಲಿ ನಾವು ಪೂರಿ ಮತ್ತು ಚನ್ನ ಮಸಾಲಾನ ಮನೇಲಿ ಸಿಂಪಲಾಗಿ ಮಾಡ್ಕೊಬೋದು ಅಂತಂದ್ಬಿಟ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತಾ ಇದ್ದೀನಿ. ಇಷ್ಟ ಆಗಿದರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ನಿಮ್ಗೆ ಗೊತ್ತಿರೋರಿಗೆ ನಿಮ್ಮ ಹಿತೈಷಿಗಳಿಗೆ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ವ್ಯಕ್ತಪಡಿಸಿ ಹೇಗೆ ಬಂದಿದೆ ಈ ವಿಡಿಯೋ ಅಂತಂದ್ಬಿಟ್ಟು. ನೀವು ನಿಮ್ಮ ಮನೇಲಿ ಚನ್ನ ಮಸಾಲಾನ ಮಾಡಿರ್ತೀರ, ಬೇರೆ ಬೇರೆ ವಿಧಾನದಲ್ಲೆಲ್ಲ ಮಾಡಿರ್ತೀರ. ನಾನು ಇವತ್ತು ಹೇಳಿದ್ದೀನಲ್ಲ ಆ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಡಾಬಾಗಳಲ್ಲಿ ರೆಸ್ಟೋರೆಂಟಲ್ಲೆಲ್ಲ ತಿಂದಿರ್ತೀವಲ್ಲ ನಾವು ಬ್ಲ್ಯಾಕ್ ಕಲರ್ ಚನ್ನದಲ್ಲಿ ಮತ್ತು ಬ್ಲ್ಯಾಕ್ ಕಲರೆಲ್ಲ ಇರುತ್ತಲ್ಲ, ಅದು ಯಾವ ರೀತಿ ಮಾಡ್ತಾರೆ ಅಂತಂದ್ಬಿಟ್ಟು ನಮಗೆ ಗೊತ್ತಿರೋದಿಲ್ಲ. ಈ ಮೆಥಡಲ್ಲಿ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಅದೇ ಹೇಳಿದ್ನಲ್ಲ, ಒಂದು ಸ್ವಲ್ಪ ಬ್ಲ್ಯಾಕ್ ಇರಬೇಕಾಗಿತ್ತು ಅಂತ ಚಹಾ ಪುಡಿನೆಲ್ಲ ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಅವರು ಚೆನ್ನಾಗಿ ಕುದಿಸ್ಬಿಟ್ಟು ಆ ನೀರು ಹಾಕ್ತಾರೆ. ಅದಕ್ಕೋಸ್ಕರ ಅದು ಒಂದು ಸ್ವಲ್ಪ ಕಪ್ಪು ಥರ ಇರೋದು. ಇದು ನಾನು ಹಾಕಿಲ್ವಲ್ಲ, ಅದಕ್ಕೆ ಈ ಕಲರ್ ಇದೆ. ಆದ್ರೂ ತುಂಬಾ ಟೇಸ್ಟ್ ಏನೂ ಕಮ್ಮಿ ಇಲ್ಲ, ಅದೇ ರೀತಿ ಟೇಸ್ಟ್ ಇದೆ. ನೀವು ಒಂದು ಸಲ ಟ್ರೈ ಮಾಡಲೇಬೇಕು. ಇದೇ ರೀತಿ ನೀವು ಚನ್ನ ಮಸಾಲಾನ ಮನೇಲಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಆದರೆ ಒಗ್ಗರಣೆ ಮಾಡಿರ್ತೀವಲ್ಲ, ಲಾಸ್ಟಿಗೆ ತುಪ್ಪದಲ್ಲಿ ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ ಒಗ್ಗರಣೆ ಕೊಟ್ಟನಲ್ಲ, ಆ ಒಗ್ಗರಣೆನ ಕೊಡೋದ್ರಿಂದಲೂ ಅಷ್ಟೇ ಲಾಸ್ಟಿಗೆ ಕೊನೆಯದಾಗಿ ಒಗ್ಗರಣೆ ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಚನ್ನ ಮಸಾಲಕ್ಕೆ ರುಚಿನೇ ಚೇಂಜ್ ಆಗುತ್ತೆ ಆ ತುಪ್ಪದ ಒಗ್ಗರಣೆ ಹಾಕಾದ್ಮೇಲೆ. ಇವು ನೀವು ನಿಮ್ಮ ಬಿಡುವಿಲ್ಲದ ಸಮಯದಲ್ಲಿ ಬಿಡುವು ಮಾಡಿಕೊಂಡು ಈ ಚಾನಲ್ನ ಓಪನ್ ಮಾಡಿ ಈ ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ನಾನು ತುಂಬ ಹೃದಯದ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ. ಇವತ್ತು ನಾನು ಮಾಡಿರೋ channa masala ಹಾಗೆ ಪೂರಿಯ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೊಮ್ಮೆ ನಾವು ನೀವು ಭೇಟಿಯಾಗೋಣ. Thank you friends, ಮತ್ತೊಮ್ಮೆ ಸಿಗೋಣ. Thank you.